ಕೆಂಪು ಕಲ್ಲಿನ ಮೇಲೆ ಸರ್ಕಾರ ವಿಧಿಸಿರುವ ಕಠಿಣ ಆದೇಶದ ವಿರುದ್ಧ ಇದೀಗ ಸಾಮಾಜಿಕ ಕಾರ್ಯಕರ್ತ ಧನ್ಯಕುಮಾರ್ ಆಕ್ರೋಶವನ್ನು ವ್ಯಕ್ತಪಡಿಸಿ ಬಹಿರಂಗ ಪತ್ರ ಬಿಡುಗಡೆ ಮಾಡಿದ್ದಾರೆ. ಕೆಂಪು ಕಲ್ಲು ಮತ್ತು ಹೊಯ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೂ ನೆರೆಯ ಜಿಲ್ಲೆಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಅತಿ ಮುಖ್ಯವಾಗಿ ಬೇಕಾಗಿರುವಂತಹದ್ದು. ಆದರೆ ಇದರ ಬಗ್ಗೆ ಯಾವ ಪಕ್ಷದ ಪ್ರತಿನಿಧಿಗಳು ಯಾಕೆ ಧ್ವನಿ ಎತ್ತಾ ಇಲ್ಲ, ಕಾರಣವಾದರೂ ಏನಿರಬಹುದು ಅಂತ ಪ್ರಶ್ನಿಸಿದ್ದಾರೆ. ಕೆಂಪು ಕಲ್ಲು ಅಂದ್ರೆ ಜಂಬು ಇಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪ್ರತಿ ರಾಜಕಾರಣಿಗಳ ಮನೆಗೆ, ಸರ್ಕಾರಿ ಕಟ್ಟಡಗಳಿಗೆ, ದೇವಸ್ಥಾನ, ಚರ್ಚ್, ಮಸೀದಿಗೆ ಹಾಗೂ ಸಾರ್ವಜನಿಕ ಬಡ ಕುಟುಂಬದವರಿಗೂ ಕೂಡ ಒಂದು ಮನೆ ನಿರ್ಮಿಸಲು ಬೇಕಾಗಿರುವಂತಹ ಅಗತ್ಯ ವಸ್ತು. ಆದರೆ ಇದಕ್ಕೆ ಯಾಕೆ ಇಷ್ಟು ಕಠಿಣ ಕಾನೂನು ರೂಲ್ಸ್? ಕೆಂಪು ಕಲ್ಲಿನ ಹಿಂದೆ ಅದೆಷ್ಟು ಬಡ ಕುಟುಂಬದ ಪರಿಶ್ರಮ ಇದೆ ಎಂದು ರಾಜಕೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಆಲೋಚನೆ ಮಾಡಿದ್ದೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಾಮಾಜಿಕ ಕಾರ್ಯಕರ್ತರಾದಂತಹ ಧನ್ಯಕುಮಾರ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಎಸ್ ಸರ್, ಕೆಂಪು ಕಲ್ಲಿನ ಮೇಲೆ ಸರ್ಕಾರ ವಿಧಿಸಿರುವಂತಹ ಕಠಿಣ ಆದೇಶದ ವಿರುದ್ಧ ತಾವು ಬಹಿರಂಗ ಪತ್ರವನ್ನ ಬಿಡುಗಡೆ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ರೆ ಏನ್ ಹೇಳ್ತೀರಾ ಸರ್ ಇದರ ಬಗ್ಗೆ?
ಹೌದು ಹೌದು. ಈಗ ನೋಡಿ ಮೇಡಮ್, ಈಗ ಕೆಂಪು ಕಲ್ಲಿನ ವಿಚಾರವಾಗಿ ಒಂದು 2-3 ವರ್ಷದ ಮುಂಚೆ ನಮಗಿದ್ದ ರಾಯಲ್ಟಿ 150 ರೂಪಾಯಿ ರಾಯಲ್ಟಿ ಇತ್ತು.
ಹ್ಮ್ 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 ಓಕೆ.
ಈಗ ಒಂದು ವರ್ಷದಿಂದ ಈಚೆ 254 ರೂಪಾಯಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೊಂದೇನಂದ್ರೆ, ನಮಗೆ ಮುಂಚೆ ಪರ್ಮಿಟ್ ಮಾಡ್ಬೇಕಂತಂದ್ರೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಅಷ್ಟೇ ಬೇಕಾಗಿರೋದು. ಅಂದ್ರೆ ಈ ಸರ್ವೇರ್ ಎಲ್ಲ ಬಂದು, ಎಲ್ಲ ಗಣಿ ಇಲಾಖೆಯವರೆಲ್ಲ ಬಂದು ಎಲ್ಲ ಸರ್ವೆ ಮಾಡಿ ಆಮೇಲೆ ಪರ್ಮಿಟ್ ಕೊಡ್ತಿದ್ರು.
ಓಕೆ.
ಆದ್ರೆ ಇವಾಗ ಏನಂದ್ರೆ ಮಣ್ಣು ಟೆಸ್ಟ್ ಅಂದ್ರೆ ಜಂಬು ಇಟ್ಟಿಗೆ ಅಂತ ಹೇಳ್ತಾರೆ ನಮ್ಮ ಈ ಕಡೆ.
ಹ್ಮ್ ಹ್ಮ್
ಅದನ್ನೀಗ ಮೈನ್ಸ್ ಇದಕ್ಕೆ ಸೇರಿಸಿ ಮೈನ್ಸ್ಗೆ ಯಾವ ರೀತಿ ರಾಯಲ್ಟಿ ಇದಾಗ್ತಾರೆ ಅದೇ ರೀತಿ ರಾಯಲ್ಟಿ ಹಾಕಿದ್ದಾರೆ. ಅದಕ್ಕೋಸ್ಕರ ಮಣ್ಣು ಮೈನ್ಸ್ ಉಂಟಂತ ಹೇಳಿ ಅದಕ್ಕೆ ಮೈನ್ಸ್ ಇದಕ್ಕೆ ಟೆಸ್ಟ್ಗೆ ಮಣ್ಣು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಪರ್ಸೆಂಟೇಜ್ ಇವಾಗ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ಭಾಗದಲ್ಲಿ 13ರಿಂದ ಒಂದು 20% ಇರ್ಬೋದು, ಅದಕ್ಕಿಂತ ಜಾಸ್ತಿ ಇಲ್ಲ.
Okay okay.
ಆದ್ರೂ ಮೈನ್ಸ್ಗೆ ಯಾವ ರೀತಿ ರಾಯಲ್ಟಿ ಹಾಕ್ತಾರೆ ಅದೇ ರೀತಿ ನಮಗೆ ರಾಯಲ್ಟಿ ಹಾಕ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮಗೆ ಪರ್ಮಿಟ್ ಮಾಡೋದಕ್ಕೆ ಒಂದು ವರ್ಷ ಮುಂಚೆ ಒಂದು ಲಕ್ಷ ನಮಗೆ ಕಟ್ಲಿಕ್ಕಿದ್ದದ್ದು, ಅದಕ್ಕೆ ಇವಾಗ 2.5 ಲಕ್ಷ ಆಗಿದೆ.
ಓಕೆ. ಹ್ಮ್ ಹ್ಮ್
ಇಷ್ಟೆಲ್ಲ ಇದು ಹಾಕುವಾಗ ಇದು ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಉಂಟು.
ಹ್ಮ್ ಓಕೆ.
ಮತ್ತೊಂದೇನಂದ್ರೆ ಈಗ ಬೇರೆ ವಿಚಾರದಲ್ಲಿ ಈಗ ಮರಳು ಇರ್ಬೋದು, ಮರಳು ಸಹ ಅಗತ್ಯ ವಸ್ತು.
ಹ್ಮ್ ಓಕೆ.
ಕೆಂಪು ಕಲ್ಲು ಮರಳು ಪ್ರತಿಯೊಬ್ಬರಿಗೆ ಬೇಕು. ಆದ್ರೆ ಇದರ ಮೇಲೆ ಯಾಕೆ ಈ ತರ ಕಾನೂನು, ಕಠಿಣ ಕಾನೂನು ಯಾಕೆ ತರ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮೇಡಮ್.
ಹೌದು. ಹ್ಮ್ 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 ಅಂದ್ರೆ
ಇದ್ರ ಹಿಂದೆ ಈಗ ಒಂದು ಕೆಂಪು ಕಲ್ಲು ಅಂದ್ರೆ ಈಗ ಒಂದು ಮನೆ ಕಟ್ಲಿಕ್ಕೆ ಬೇಕು, ಅದು ಮೇಸ್ತ್ರಿಯಿಂದ ಹಿಡಿದು ಪ್ಲಂಬರ್, ಎಲೆಕ್ಟ್ರಿಷಿಯನ್ ಎಲ್ಲ ತುಂಬಾ ಜನ ಬರ್ತಾರೆ.
ಓಕೆ. ಹ್ಮ್
ಇದೀಗ ನಾವು ಸ್ಟಾಪ್ ಮಾಡಿದ್ದೇವೆ.
ಹೌದು ಹೌದು.
ಇದರಿಂದ ದೊಡ್ಡ ಹೊಡೆತ ಆಗಿದೆ. ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 25,000ದಿಂದ 30,000 ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗಿದೆ.
ಹಾ ಹಾ ಹಾ
ಇವರು ಉದಾಹರಣೆ ಮೇಡಮ್, ಕೇರಳದಲ್ಲಿ ರಾಯಲ್ಟಿ ಪರ್ಮಿಟ್ ಕೊಡ್ತಾರೆ ಕೇರಳದಲ್ಲಿ ಸಹ, ಅಲ್ಲಿ ರಾಯಲ್ಟಿಗೆ 36 ರೂಪಾಯಿ ಇದೆ.
ಹ್ಮ್ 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 ಹ್ಮ್
ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ 254 ರೂಪಾಯಿ ಪಾಯಿಂಟ್ 60 ಪೈಸೆ ಹಾಕ್ತಿದ್ದಾರೆ?
ಓಕೆ.
ಈಗ ಅಲ್ಲಿಗೆ ಇಲ್ಲಿಗೆ ಯಾಕೆ ಮೇಡಮ್ ವ್ಯತ್ಯಾಸ?
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಷ್ಟು ಕಠಿಣ ಕ್ರಮ ಯಾಕೆ? ನಾವು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದನ್ನೇ ಉದ್ಯೋಗ ಅಂತ ನಾವು ಇಟ್ಕೊಂಡವರು. ಆದ್ರೆ ಹಿಂದೆ ಅನೇಕರು ಬಡವರು ದುಡಿತಾರೆ.
ಹೌದೌದು, ಪ್ರತಿಯೊಂದು ಮನೆಗೂ ಕೂಡ ಕೆಂಪು ಕಲ್ಲು ಅವಶ್ಯಕತೆ ಇದೆ. ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆ ಕಂಪನಿಗಳಿದೆ, ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರು ಎಲ್ಲಿಗೆ ಹೋಗ್ಬೇಕು?
ಹೌದು ಹೌದು.
ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಿರೋದಲ್ವಾ?
ಹ್ಮ್ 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 ಹ್ಮ್
ಇಂಜಿನಿಯರ್ಸ್ ಇಂದ ಹಿಡಿದು ಸಾರಣೆ ಕೆಲಸ ಮಾಡುವಲ್ಲಿ ತನಕ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಉದ್ಯೋಗ ಇಲ್ಲದ ಅಂತ ಆಗ್ತದಲ್ಲ. ಈ ತರ ಕಾನೂನು ಯಾಕೆ ಬೇಕು?
ಹೌದು, ಇಂತಹ ಒಂದು ಕಠಿಣ ಆದೇಶದ ವಿರುದ್ಧ ತಾವೀಗ ಧ್ವನಿ ಎತ್ತಾ ಇರೋದು.
ಈಗ ನೋಡಿ ಮೇಡಮ್, ಈಗ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ತರ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಹ್ಮ್ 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 ಹ್ಮ್
ಈಗ ನಾವು SP ಮತ್ತೆ ಕಮಿಷನ್ ನಮಗೆ ಸ್ವಾಗತ, ಅವ್ರು ಮಾಡುವ ಕಾನೂನು ನಮಗೆ ಏನು ಬೇಜಾರಿಲ್ಲ ಕಾನೂನು ಮಾಡುವ.
ಹ್ಮ್
ಆದ್ರೆ ಈ ತರ ಕಠಿಣ ಕಾನೂನು ಅವಶ್ಯಕತೆ ಇದೆಯಾ?
ಹ್ಮ್ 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 ಇದರಿಂದಾಗಿ, ಹೌದು, ಇದರಿಂದಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇರುವಂತದ್ದು ನಿಮ್ಮ ಒಂದು ವಾದ.
ಇದು ನಮ್ಮ ಪ್ರಶ್ನೆ. ಹೌದು, ಈಗ ಒಂದು 10-12 ದಿವಸ ಇದು ಬಂದಾಗಿ ಈಗ ಅದನ್ನೇ ಉದ್ಯೋಗ ಆಗಿ, ಈಗ ಉದಾಹರಣೆಗೆ ಒಂದು ಕೆಂಪು ಕಲ್ಲು ಲೋಡ್ ಮಾಡ್ಬೇಕಂದ್ರೆ 2ರಿಂದ 3 ಜನ.
ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಲಾರಿ ಇರ್ಬೋದು ಮೇಡಮ್?
ಹೌದು.
ಅಷ್ಟು ಜನರು ಕೆಲಸ ಇಲ್ಲದೆ ಮನೇಲಿ ಇದ್ದಾರಲ್ಲ.
ಹ್ಮ್ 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 ಹ್ಮ್
ಈಗ ಅವ್ರು ಅಷ್ಟು ರಾಯಲ್ಟಿ ಹಾಕಿದ್ರಿಂದ ನಾವು ಯಾವ ರೀತಿ ಪರ್ಮಿಟ್ ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ನಮಗೆ ಪರ್ಮಿಷನ್ ಕೊಡದೆ 6 ತಿಂಗಳು, ವರ್ಕೌಟ್ ಆರ್ಡರ್ ಕೊಡದೆ 6 ತಿಂಗಳು.
ಹ್ಮ್ ಹ್ಮ್
ಅದು ಸಹ ನಮಗೆ ಈಗ 2.5 ಲಕ್ಷ ಕಟ್ಟಿದ್ರೆ ನಮಗೆ ಸೀಟ್ ಕೊಡೋದು 150 160 ಸೀಟ್ ಕೊಡೋದು, ಅದು ಸಾಕಾಗುದಿಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ಅದು 2-3 ತಿಂಗಳಲ್ಲಿ ಮುಗ್ದು ಹೋಗ್ತದೆ ಆ ಶೀಟ್, ಪರ್ಮಿಟ್ ಶೀಟ್ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಯಾಕೆ ಆ ತರ ಕಾನೂನು ಕೊಡ್ತಾರೆ ನಮಗೆ? ನಮ್ಮ ಪ್ರಶ್ನೆ ಏನಂದ್ರೆ ಕಾನೂನು ಸ್ವಲ್ಪ ಸಡಿಲಗೊಳಿಸಲಿ, ಪರ್ಮಿಟ್ ಮಾಡುದಿಲ್ಲ ಅಂತ ಹೇಳುದಿಲ್ಲ, ಪರ್ಮಿಟ್ ಮಾಡಿ ನಾವು ಕೆಲಸ ಮಾಡುದು. ಆದ್ರೆ ಆ ಕಾನೂನನ್ನು ಸ್ವಲ್ಪ ಕಡಿಮೆ ಮಾಡ್ಲಿ.
ಓಕೆ. ಅಂದ್ರೆ ಕಠಿಣ ಆದೇಶ ಬೇಡ ಅನ್ನುವಂಥದ್ದು.
ಮತ್ತೊಂದೇನಂದ್ರೆ ಮೇಡಮ್, ಈಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಡ್ಬೋದು, ಪಂಚಾಯತಿಯಿಂದಲೇ ಪರ್ಮಿಷನ್ ಕೊಡುವ ತರ ಮಾಡ್ಬೋದು.
ಹ್ಮ್ ಹ್ಮ್
ನಾವು ಅಲ್ಲಿ ಕಟ್ಟಿದ್ರು ಇಲ್ಲಿ ಕಟ್ಟಿದ್ರು ರಾಯಲ್ಟಿ ಅಮೌಂಟ್ ಗೌರ್ಮೆಂಟ್ ಸರ್ಕಾರಕ್ಕೆ ಹೋಗುದಲ್ವಾ?
ಹೌದು ಹೌದು.
ಯಾಕೆ ಬೇಕು? ಮತ್ತೆ ಅದರ ಜೊತೆಗೆ ಪೊಲೀಸ್ ಇಲಾಖೆ ನಮಗೆ ಕಿರುಕುಳ,
ಹ್ಮ್ ಹ್ಮ್ ಹ್ಮ್
ಈ ರೀತಿ ಎಲ್ಲ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆಯಿಂದ ಬಂದ್ ಮಾಡಿ ಈ ನಾವು ಸಂಬಂಧಪಟ್ಟವರ ಹತ್ರ ನಾವು ಮಾತಾಡ್ತಿದ್ದೇವೆ. ಮೊನ್ನೆ ಇವರು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ವಿ, UT Khader ಹತ್ರ ಹೋಗಿ ಮನವಿ ಮಾಡಿದ್ದೇವೆ, ನಮ್ಮ ಶಾಸಕರು ಪುತ್ತೂರು ಅಶೋಕ್ ರೈ ಅವರಿಗೆ ಮನವಿ ಮಾಡಿದ್ದೇವೆ, ಎಲ್ರಿಗೂ ಮನವಿ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಅದಕ್ಕೆ ಏನ್ ಪ್ರತಿಕ್ರಿಯೆ ಸಿಕ್ಕಿದೆ ಸರ್ ನಿಮ್ಗೆ? ಏನ್ ಪ್ರತಿಕ್ರಿಯೆ ಸಿಕ್ಕಿದೆ? ಪ್ರತಿಕ್ರಿಯೆ ಏನ್ ಸಿಕ್ಕಿದೆ ಸರ್ ನಿಮ್ಗೆ?
ಅವ್ರು ಹೇಳ್ತಾರೆ ಮೇಡಮ್, ನಾವು ಮಾತಾಡ್ತೇವೆ, ಆ ಕಾನೂನನ್ನ ಸಡಿಲಗೊಳಿಸುವ ವ್ಯವಸ್ಥೆ ಮಾತಾಡ್ತೇವೆ ಅಂತ ಹೇಳ್ತಾರೆ, ಇನ್ನೂ ಆಗ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಹಾಗೆ.
ಎಸ್ ಸರ್, ಕರೆಗೆ ಸಿಕ್ಕಿದ್ದಕ್ಕಾಗಿ ಧನ್ಯವಾದ sir.
Okay okay, thank you madam, thank you.
S, ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದ ಸರ್.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ Swasthya nature cure, Hiranya complex, Boluvaru ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.